Humanity is the best religion to mankind.
Humanity project ಒಂದು ಸಾವಿರದ ಎಂಬತ್ತ ಮೂರರಲ್ಲಿ ನಾಗರಾಜ್ ಶೆಟ್ಟಿ ಅವರ ಅಸಹಾಯಕ ಪರಿಸ್ಥಿತಿಯ ಬಗ್ಗೆ ನಾವು ವಿವರಿಸಿದ್ದೆವು. ಕನಿಷ್ಠ ರೂಪಾಯಿ ಒಂದು ಲಕ್ಷ ಧನಸಹಾಯವಾದರೂ ಅವರಿಗೆ ಹಸ್ತಾಂತರಿಸಬೇಕೆಂಬ ಹಂಬಲ ನಮಗಿತ್ತು. ಅವರ ಆರೋಗ್ಯ ಪರಿಸ್ಥಿತಿ ಮತ್ತು ಆರ್ಥಿಕ ಪರಿಸ್ಥಿತಿಯ ಬಗ್ಗೆ ಮಗದೊಮ್ಮೆ ನೋಡೋಣ ಬನ್ನಿ. ಕಾರ್ಕಳ ಅಜೆಕಾರಿನ ಯುವಕ ನಾಗರಾಜ್ ಶೆಟ್ಟಿ ಅವರ ಅಸಹಾಯಕ ಪರಿಸ್ಥಿತಿಯ ಚಿತ್ರಣ ಇಲ್ಲಿದೆ. ಬಡತನ ಹಾಗೂ ಅನಾರೋಗ್ಯ ಎರಡೂ ಜೊತೆ ಸೇರಿದರೆ ಅಂತಹ ಕುಟುಂಬಗಳ ಗೋಳು ಹೇಳತೀರದು. ಪಿಯುಸಿ ಬಳಿಕ ಹತ್ತೊಂಬತ್ತನೇ ವಯಸ್ಸಿನಲ್ಲಿ ಮನೆ ಜವಾಬ್ದಾರಿ ಹೊತ್ತು ವಿದ್ಯುತ್ ಗುತ್ತಿಗೆದಾರರೊಂದಿಗೆ ಕೂಲಿ ಕೆಲಸಕ್ಕೆ ಹೋಗುತ್ತಿದ್ದ ನಾಗರಾಜ್ ಶೆಟ್ಟಿ ವಿದ್ಯುತ್ ಕಂಬದಿಂದ ಅಯತಪ್ಪಿ ಬಿದ್ದು ಬೆನ್ನು ಮೂಳೆ ಮುರಿತಕ್ಕೊಳಗಾಗಿ ಇನ್ನೂ ಹಾಸಿಗೆಯಿಂದ ಏಳಲೇ ಇಲ್ಲ. ಇಪ್ಪತ್ತು ವರ್ಷದಿಂದ ಅವರು ಬೆಡ್ ರಿಡನ್. ರೂಪಾಯಿ ಇಪ್ಪತ್ತು ಲಕ್ಷಕ್ಕೂ ಅಧಿಕ ಚಿಕಿತ್ಸೆಗೆ ಈವರೆಗೆ ಖರ್ಚಾಗಿದೆ. ಸದಾ ಇದೇ ಪರಿಸ್ಥಿತಿಯಲ್ಲಿ ತನ್ನ ಮಗನನ್ನು ನೋಡಬೇಕಾದರೆ ಆ ತಾಯಿ ಕಳೆದ ಇಪ್ಪತ್ತು ವರ್ಷದಿಂದ ಪಟ್ಟ ಸಂಕಟ ವಿವರಿಸಲು ಅಸಾಧ್ಯ. ಆದರೂ ಕಣ್ಣೀರನ್ನು ಒರೆಸಿ ಆಕೆ ಮಗನ ಚಾಕ್ರಿ ಮಾಡುತ್ತಾರೆ.
ತುಂಬ ಸರ್ತಿ ಸರ್ಜರಿ ಎಲ್ಲ ಆಗಿದೆ. ಇವಾಗ ಪ್ರತಿ ತಿಂಗಳು ಮೆಡಿಸಿನ್ಗೆ ಏಳೆಂಟು ಸಾವಿರ ಖರ್ಚು ಬರ್ತಾ ಇದೆ. ಜೊತೆಗೆ ಮತ್ತೊಂದು ಮೂತ್ರಕೋಶದ ಸರ್ಜರಿ ಮಾಡಬೇಕು ಅಂತ ಡಾಕ್ಟ್ರು ಹೇಳಿದ್ದಾರೆ. ಅದಕ್ಕೆ ಅಂದಾಜು ಒಂದರಿಂದ ಎರಡು ಲಕ್ಷ ಖರ್ಚಾಗುತ್ತೆ ಅಂತ ಡಾಕ್ಟ್ರು ಹೇಳಿದ್ದಾರೆ.
ಪ್ರಸ್ತುತ ಈ ಕುಟುಂಬಕ್ಕೆ ಆಧಾರ ಸ್ತಂಭ ನಾಗರಾಜ್ ಶೆಟ್ಟಿ ಅವರ ಓರ್ವ ಅಣ್ಣ ಮಾತ್ರ. ಆದರೆ ಅವರಿಗೆ ಅವರ ತಾಯಿ, ಹೆಂಡತಿ, ಮಕ್ಕಳ ಜವಾಬ್ದಾರಿನೂ ಇದೆ. ಅದರ ಜೊತೆ ತನ್ನ ತಮ್ಮನ ಜವಾಬ್ದಾರಿನೂ ಪ್ರೀತಿಯಿಂದಲೇ ಅವರು ನಿಭಾಯಿಸುತ್ತಾರೆ. ಆದರೆ ಪರಿಸ್ಥಿತಿ ಅವರ ಕೈ ಮೀರಿದೆ.
ತುಂಬ ಮಣಿಪಾಲ್ ಹಾಸ್ಪಿಟಲ್ನಲ್ಲೇ ಎಲ್ಲ ಟ್ರೀಟ್ಮೆಂಟ್ ನಡೀತಾ ಇದೆ. ಇನ್ನೂ ಸಹ ಮೂತ್ರಕೋಶ ಸಮಸ್ಯೆಯಿಂದ ಬಳಲ್ತಿದ್ದೇನೆ ಮತ್ತು ನಡಿಲಿಕ್ಕಾಗದೆ ಅಮ್ಮನೇ ಎಲ್ಲ ನೋಡ್ಕೊಳ್ತಿದ್ರು. ಇನ್ನು ಮೂತ್ರಕೋಶ ಒಂದು ಮೂತ್ರ ಸರಿಯಾಗಿ ಹೋಗ್ತಾ ಇಲ್ಲ. ಡಾಕ್ಟ್ರ್ ಹೇಳಿದ್ದಾರೆ ಇನ್ನೂ ಆಪ್ರೇಷನ್ ಒಂದು ಮಾಡಬೇಕಂತ.
ಜಾತಿ ಧರ್ಮದ ದ್ವೇಷವಿರುವ ಮನಸ್ಸುಗಳು ಸಮಾಜದಲ್ಲಿದ್ದರೂ ಮನುಷ್ಯತ್ವದ ಗುಣವಿರುವವರು ಹಲವರಿದ್ದಾರೆ ಈ ಸಮಾಜದಲ್ಲಿ. HUMANITY ಸಂಸ್ಥೆಯ ಶಕ್ತಿಯೇ ಮಾನವೀಯತೆ. ಎರಡು ಸಾವಿರದ ಹದಿನೆಂಟರಲ್ಲಿ ನಾಗರಾಜ್ ಶೆಟ್ಟಿ ಅವರಿಗೆ HUMANITY ಸಂಸ್ಥೆ ರೂಪಾಯಿ ಐವತ್ತು ಸಾವಿರ ಧನ ಸಹಾಯ ನೀಡಿದೆ. ಇವತ್ತು ಮಗದೊಮ್ಮೆ HUMANITY ಸಂಸ್ಥೆ ವತಿಯಿಂದ ರೂಪಾಯಿ ಒಂದು ಲಕ್ಷವನ್ನು ಹಸ್ತಾಂತರಿಸಲಾಗಿದೆ.